Hi guys, welcome back to my channel. ನನ್ನ ಚಾನಲ್ನಲ್ಲಿ ನಿಮ್ಗೆ ಇವತ್ತು ಹೆಸರುಘಟ್ಟ ಹತ್ರ ಇರುವಂತಹ ದುರ್ಗಾಂಬಾ ದೇವಿ ದೇವಸ್ಥಾನ ತೋರಿಸ್ಕೊಂಬರ್ತೀನಿ ಬನ್ನಿ ಫ್ರೆಂಡ್ಸ್. ಎಲ್ಲರೂ ಕೂಡ ನೋಡ್ಕೊಬಂದ್ರಲ್ಲ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹೀಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ.
ಮಧ್ಯಾಹ್ನ 1 ಗಂಟೆಯಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಮಧ್ಯಾಹ್ನ 1 ಗಂಟೆ 1:30 ಆಗಿತ್ತು. ಆವಾಗ ನಮ್ಮಮ್ಮ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿಟ್ಟಿದ್ರು. ಆಮೇಲೆ ನಾವು ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನಕ್ಕೆ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಪೂಜೆ ಸಾಮಾನು ಮತ್ತು ಪ್ರಸಾದ ಎಲ್ಲ ಮಾಡಿಟ್ಟಿದ್ವಲ್ಲ, ಅದನ್ನು ತಗೊಂಡು ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದಲ್ಲಿ ಎಲ್ಲ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಇನ್ನೂ ಬರಬೇಕಾಗಿತ್ತು ನಮ್ಮ ಮನೆ ಪಕ್ಕದ ಆಂಟಿ ಮತ್ತು ಇನ್ನೂ ಒಬ್ಬರು ಬರಬೇಕಾಗಿತ್ತು, ಅವ್ರು ಇನ್ನೂ ಬಂದಿರಲಿಲ್ಲ. ಮತ್ತು ಅಷ್ಟೊತ್ತಿಗೆ ನಾವು ಎಲ್ಲ ರೆಡಿ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ನಾವು ಆರತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದು. ಆರತಿ ಮತ್ತು ಪೂಜೆ ಸಾಮಾನು ಪ್ರತಿಯೊಂದು ತಮಟ ಎಲ್ಲ ಮಾಡಿ ನಮ್ಮಮ್ಮ ರೆಡಿ ಮಾಡಿಟ್ಟಿದ್ರು. ದೀಪಕ್ಕೆ ಮತ್ತು ಇದ್ರ ದೀಪ ನಾವು ಮಾಡೋದು, ಮತ್ತು ನಿಂಬೆಹಣ್ಣು ದೀಪ ಮಾಡಿ ಇಟ್ಟಿದ್ರು ನಮ್ಮ ಮಮ್ಮಿ. ಮತ್ತು ಎಲ್ಲ ಆಯಿತು. ಮತ್ತು ಮುಂದೆ ಫಸ್ಟ್ ಇರೋ ದೇವರಿದು, ಈ ದೇವ್ರಿಗೆ ಮೊಸರು ಎಲ್ಲ ಹಾಕ್ಬಿಟ್ಟು, ಎಳನೀರು ಮೊಸರು ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡ್ತಾರೆ. ನಾವು ಕೂಡ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟ್ ವಿಡಿಯೋ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಯಾವ ರೀತಿ ಇದೆ ಅಂತ ಈ ದೇವಸ್ಥಾನ. ದುರ್ಗಾಂಬಾ ದೇವಿ ದೇವಸ್ಥಾನ ಇದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಈ ದೇವಸ್ಥಾನ. ಒಳಗಡೆ ನೋಡಿ ಈ ರೀತಿ ಇದೆ, ಯಾವ ರೀತಿ ಇದೆ ಅಂತ. ತುಂಬಾ ಜನ ಬರ್ತಾರೆ. ಶುಕ್ರವಾರ ಅಂತೂ ತುಂಬ ಜನ ಇರ್ತಾರೆ ಈ ದೇವಸ್ಥಾನದಲ್ಲಿ. ನೋಡಿ ನಮ್ಮ ಮಮ್ಮಿಯವರೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಮೊಸರನ್ನ ಎಡೆ ಇಟ್ಬಿಟ್ಟು ಮೊಸರು ಎಲ್ಲ ದೇವ್ರಿಗೆ ಹಾಕ್ಬಿಟ್ಟು, ಮತ್ತು ನೋಡಿ ನಮ್ಮನೆ ಪಕ್ಕದ ಆಂಟಿನೂ ಕೂಡ ಬಂದರು, ಅವರು ಈಗ ಮಾಡ್ತಾರೆ. ನಾವು ಕೋಳಿ ಎಲ್ಲ ತಗೊಂಡು ಹೋಗಿದ್ದು. ನಮ್ಮ ಅಮ್ಮವರು 9 ದಿವ್ಸದ ಪೂಜೆ ಮಾಡ್ತಾಯಿದ್ರು. 9 ದಿವಸ ಇವತ್ತಿಗೆ ಕಂಪ್ಲೀಟ್ ಆಯಿತು. ಮತ್ತು ಕೋಳಿ ತೊಗೊಂಬಂದು ಅದನ್ನು ದೇವ್ರಿಗೆ ಅರ್ಪಿಸ್ಬಿಟ್ಟು ಅದನ್ನು ಕಟ್ ಮಾಡಿಬಿಟ್ಟು ತಗೊಂಡೋಗಿ ಚಿಕನ್ ಸಾಂಬಾರು ಇಲ್ಲಾಂದರೆ ದೇವ್ರ ಪ್ರಸಾದ ಅಂತ ಮಾಡ್ಕೊಂಡು ತಿಂತೀವಿ ಫ್ರೆಂಡ್ಸ್. ಅಲ್ಲೇ ಕೂಡ ಮಾಡ್ಕೊಂಡು ತಿನ್ಬೋದು. ನಮ್ಮ ಮನೆ ಹತ್ರ ಇರೋದ್ರಿಂದ ನಾವು ಮನೆಗೆ ತಗೊಂಡೋಗಿ ತಿಂದ್ವಿ ಮಾಡ್ಕೊಂಡು. ನೋಡಿ ಫ್ರೆಂಡ್ಸ್, ಒಳಗಡೆ ಯಾವ ರೀತಿ ಇದೆ ಅಂತ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಎಲ್ಲರೂ ಕೂಡ ಆಲ್ಮೋಸ್ಟ್ ಎಲ್ಲರೂ ಕೂಡ ನೋಡಿರ್ತೀರ ನೀವು. ಹೆಸರುಘಟ್ಟ ಜಾತ್ರೆನೂ ಕೂಡ ನಡೆಯುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಆಮೇಲೆಲ್ಲ ಮುಗೀತು. ಪ್ರಸಾದನೂ ತಂದಿದ್ದರು ನಮ್ಮಮ್ಮ, ಪ್ರಸಾದ ತಂದಿದ್ದರು. ಮತ್ತು ಅರಿಶಿನ ಕುಂಕುಮ ಎಲ್ರಿಗೂ ಕೂಡ ಕೊಡ್ತಿದ್ದೆ ನಾನು. ಅಲ್ಲೆಲ್ಲರೂ ಇದ್ರಲ್ಲ, ಅವ್ರಿಗೆಲ್ಲ ಕೊಡ್ತಾಯಿದ್ದೆ. ನಮ್ಮಮ್ಮ ಪ್ರಸಾದ ಕೊಡ್ತಾಯಿದ್ರು. ಮೊಸರನ್ನ ತಗೊಂಡು ಹೋಗಿದ್ದೋ. ಮತ್ತು ಆಂಟಿನೂ ಕೂಡ ಪೂಜೆ ಮಾಡ್ತಿದ್ರು. ನನ್ನ ಮಗ ಪ್ರಸಾದ ತಿನ್ಕೊಂಡು ಓಡಾಡ್ತಾ ಇದ್ದ. ನಮ್ಮ ಮನೆಯವರು ಇನ್ನೂ ಪೂಜೆ ಮಾಡಿರಲಿಲ್ಲ, ಈಗ ಪೂಜೆ ಮಾಡ್ತಾಯಿದ್ರು. ನೋಡಿ, ಅಜ್ಜಿಗೂ ಕೂಡ ಕೊಡ್ತಾ ಇದ್ದೀನಿ. ಆಮೇಲೆ ಲಾಸ್ಟ್ ಎಲ್ಲ ಎಲ್ಲರೂ ಕೂಡ ಒಂದೊಂದು ಕ್ಲಿಪ್ಪಿಂಗ್ಸ್ ತಗೊಂಡು ಮನೆ ಕಡೆ ಹೊರಟ್ವಿ ಫ್ರೆಂಡ್ಸ್. ನೋಡಿ, ನನ್ನ ಚಾನಲ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ, ನನ್ನ ಮಕ್ಕಳು ಕೂಡ ಆಟ ಆಡ್ತಾಯಿದ್ರು ಕೂತ್ಕೊಂಡು. ಚುರುಮುರಿ ಕೊಡಿಸಿದ್ರು ನಮ್ಮ ಮನೆಯವರು, ತಿಂತಾಯಿದ್ರು.